ಮಾತಾಡಿ ಹೇಳಿ ಹೇಳಿ ನಿಮ್ಮ ಬಗ್ಗೆ ಹೇಳಿ ಹಾಂ ಆಯ್ತಿದೆ ಸಾಯಮ ಬಿ ಮೆಕ್ಯಾನಿಕಲ್ ಇಂಜಿನಿಯರ್ ಹಾ ಟುಡೇ ಐ ವಾಸ್ ಅ ಪ್ರಾಪ್ರೇಟರ್ ನಾವು ಟುಡೆ ಐ ಎಮ್ ಅ ಬೆಗರ್ ಐ ಲಾಸ್ಟ್ ಎವ್ರಿಥಿಂಗ್ ಬಿಕಾಸ್ ಆಫ್ ಲಾಕ್ಡೌನ್ ಕಾನ್ಸ್ ಎವ್ರಿ ಬಡಿ ಎವ್ರಿ ಅಲ ಚೀಟ್ ಎಕ್ ನಿಮ್ಮ ಹತ್ರ ಎಜುಕೇಷನ್ ಇದೆ ಸೊ ವಾಟ್ ಅವರ್ ಇರಲಿ ಎಜುಕೇಶನ್ ಸುಮಾರು ಜನ ನಂತರ ಸುಮಾರು ಜನ ಇದ್ದಾರೆ ಸೋ ಮೆನಿ ಪೀಪಲ್ ಆರ್ ದಟ್ ಯು ನೋ ಬಿಕಾಸ್ ದೇ ಹ್ ಲಾಟ್ ಆಫ್ ಪ್ರೆಷರ್ ಅಂಡ್ ಡಿಪ್ರೆಷನ್ ದೇ ಶುಡ್ ಕಮ್ ಆಶನ್ ರೈಟ್ ಸೊ ದಟ್ ದಟ್ ಈಸ್ ಮೈನ್ ಇಶ್ಯೂಸ್ ದ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಎವ್ರಿಬಡಿ ವಾಟ್ ದೀಡ್ ಲೆಟ್ ಇಟ್ ಆಫ್ ಐ ಎಮ್ ನಾಟ್ ರೆಡಿ ಟು ವರ್ಕ್ ವಿತ್ ಸಂಬಡಿ ಎಲ್ಸ್ ಬಿಕಾಸ್ ಆಲ್ವೇಟ್ ಆ ಶುಡ್ ಐವ್ ಟು ಫ್ಲೈ ದ ಡೇ ವಿಲ್ ಕಮ್ ಐ ವೇಟಿಂಗ್ ಫಾರ್ ದ ಡೇ ದಿಸ್ ಈಸ್ ಮೈ ಎಕ್ಸ್ಪೀರಿಯೆನ್ಸ್ ಫ್ಯಾಕ್ಟ್ರಿ ಬಟ್ ಮಸಸ್ ಇಸ್ ದೇ ಟೈಮ್ ಅಲ್ಲ ಈಗ ಅಟ್ಲೀಸ್ಟ್ ಓದಿದಿರ ನೀವು ಯಾವುದೇ ಹಿಂಗೆ ಕೆಲಸ ಮಾಡ್ಕೊಂಡು ನೀವು ಸ್ವಂತ ಬಿಸಿನೆಸ್ ಮಾಡ್ಕೊಬೋದಲ್ಲ ಮಾಡ್ಬೋದು ಅದಕ್ಕೆ ವೇಯ್ಟ್ ಮಾಡ್ತಾ ಇದ್ದೀನಿ ದ ಡೇ ವಿಲ್ ಕಮ್ ಹ್ಞೂ ಐ ವೇಟಿಂಗ್ ಫಾರ್ ದ ಡೇ ಐ ಡೊಂಟ ಡೇಮ್ಸ್ ಐ ಡಾಟ್ಸ್ ಇಂಗ್ಲಿಷ್ ಬಿಕಾಸ್ ನೋ ಬಡಿ ಇಸ್ ನಾಟ್ ಹಾನೆಸ್ ಇನ್ ದ ವರ್ಲ್ಡ್ ಈವನ್ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ ವಾಟ್ ಅವರ್ ಎವ್ರಿ ಬಡಿ ಈಸ್ ಬಿಕಾಸ್ ಯು ಹ್ಯಾವ್ ಅ ಮನಿ ರೈಟ್ ಎವ್ರಿ ವಿಲ್ ಕಮ್ ಬಿ ಹ್ಯಾಂಡ್ ವಿಥೌಟ್ ಅ ಮನಿ ನೋ ರೆಸ್ಪಾನ್ಸ್ ನಥಿಂಗ್ ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ ನಾವು ಅವ್ನು ಡ್ರೂಯಿಂಗ್ ಆಗ್ತದ ರೈಟ್ ಚಪ್ಪ ರೋಡಿಗೆ ದಿಸ್ ಈಸ್ ಎನ್ ಆಫ್ ಆರ್ ಮಿ ಸಾಕು ನನಗೆ ಒಂದು ದಿವಸಕ್ಕೆ ನನಗೆ ಏನು ಬೇಕು ಊಟ ಅವತ್ತು ಊಟ ನೋಡಿ ಊಟ ಹೇಳಿದ್ರು ಅವರು ಒಂದು ಗಂಟೆ ಊಟ ಬನ್ನಿ ಆಯ್ತು ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಕೊಡ್ಸ್ತಾರೆ ಕೋರ್ಸ್ತಾರೆ ಇಲ್ಲ ಅದಾಕ್ಬಿಟ್ಟು ಏನು ಬೇಕಂತ ತಿಂತೀನಿ ಕೊಟ್ಟರೆ ಒಳ್ಳೆ ಊಟ ಸಾಕು ದಿಸ್ ಇಸ್ ಎನ್ ಆಫ್ ಐ ಆಮ್ ಹ್ಯಾಪಿ ಇನ್ ದಿಸ್ ಬಿಕಾಸ್ ನಾನು ಯಾರು ಬ್ಲೇಮ್ ಮಾಡ್ಬಾರ್ದು ನಾನು ಯಾರತ್ರ ಬ್ಲೇಮ್ ಆಗೋದೇ ಇಲ್ಲ ಚಾನ್ಸ್ ಕೊಡೋಲ್ಲ ಅದಕ್ಕೆ ಮಾಡ್ಬಾರ್ದು ಅಂಬೇಡ್ಕರ್ ಹೇಳಿರೋದು ಅದೇ ಯಾರು ಬ್ಲೇಮ್ ಮಾಡಿ ಅದಕ್ಕೆ ಕೈ ಕೆತ್ಕೊಂಡು ಏನಕ್ಕೆ ಅವ್ರು ಯಾರು ಬ್ಲೇಮ್ ಆಗಿ ಬಾಯ್ ಬಿಕಾಸ್ ಅ ಲಾಯರ್ ಅವ್ರ ಲಾಯರು ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ ಮನುಷ್ಯನಿಗೆ ಬೇಕಾಗಿವೆ ಟ್ಯಾಲೆಂಟ್ ಟ್ಯಾಲೆಂಟ್ ಬೇಕಷ್ಟೇ ಇರಬೇಕು ಅದು ಯಾವ ಥರ ಅಂತ ಹೇಳೋಕ್ಕಾಗ ನಾನು ಆ ಥರ ಅಲ್ಲೇ ಇತ್ತೆ ಐ ವಾಸ್ ಲೈಕ್ ದ್ಯಾಟ್ ನಾವು ಎವ್ರಿಥಿಂಗ್ ಲಾಸ್ಟ್ ಸಮ್ ಟೈಮ್ ಇಟ್ ಹ್ಯಾಪನ್ಸ್ ರೈಟ್ ವಿ ಹ್ಯಾವ್ ಟು ಫೇಸ್ ಇಟ್ ಇನ್ ಅದನ್ನೇ ಕಾನ್ಸಿಟ್ರೆ ಫೇಸ್ ಮಾಡ್ತಾ ಇದ್ದೀವಿ ದಿಸ್ ಇಸ್ ಆಲ್ ಪ್ರಾಕ್ಟಿಕಲ್ ಮೈ ಎಕ್ಸ್ಪೀರಿಯನ್ಸ್ ನಿಮ್ಮ ನೇಮ್ ಸರ್ ವಿನೋದ್ ಆಚಾರ್ಯ ಆಚಾರ್ಯಲ್ಲ ಎಲ್ಲ ಸೆಂಟ್ ಜೋಸೆಫ್ ಕಾಲೇಜು ಸೆಂಟ್ ಜೋಸೆಫ್ ಕಾಲೇಜ್ ಏನು ಮಾಡಿದ್ದೀರ ಸೆಂಟ್ ಜೋಸೆಫ್ ಕಾಲೇಜು ಇದ್ದಿರೋ ಸಲ ಕೆಲಸ ಮಾಡ್ತಾ ಇದ್ದಾರೆ ಇದರಲ್ಲಿ ಏನಿದೆ ಅವಮಾನ ಅವಮಾನ ಮಾಡೋದು ತಪ್ಪು ಎವ್ರಿ ತಿಂಗ್ ಕಚ್ಚಡ ಕೆಲಸ ಮಾಡೋನು ಅವನು ಕೆಲಸನೇ ಆಗುತ್ತೆ

ಅವ್ರ ನಂಬಿಕೆ ಐತೆ ಒಡ್ನ ನಾನು ಒಂದಲ್ಲ ಒಂದ್ ದಿವಸ ಮ್ಯಾಲ್ ಕೊಡ್ತೀನಿ ಇಲ್ಲ ನಾನು ಇದ್ದೆ ಐ ವಾಸ್ ಲೈಕ್ ದಟ್ ಇವಾಗೆಲ್ಲ ಹೋಯ್ತು ಹೋಗ್ಲಿ ಇನ್ನೊಂದು ದಿವಸ ಬರುತ್ತೆ ಐ ವೈಟಿಂಗ್ ಫಾರ್ ದಟ್ ಡೇ ಆ ಡೇ ಕೋಸ್ಕರ ವೈಟ್ ಮಾಡ್ತಾ ಇದ್ವಿ ಯಾವಾಗ ಬರುತ್ತೆ ಅಂತ ಹೇಳಕ್ಕ ಬೀದಿನಲ್ಲಿ ಹೋಗುವಾಗನು ಒಂದೇ ಒಂದು ಬ್ಯಾಗ್ ಸಿಕ್ತಂದು ಹೋಗ್ನ ಮಾಡಿದ್ರೆ ಬರೀ ಕೊರೋಡ್ ಪತಿ ಕರೋಡ್ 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 ಇದೆ ಬ್ಯಾಗ್ ಅಲ್ಲಿ ಬ್ಲ್ಯಾಕ್ ಮನಿನೇ ಎತ್ಕೊಂಡ್ಬಂದು ಬ್ಯಾಗಲ್ಲಿ ಇಟ್ಬಿಟ್ಟು ಹಂಗೆ ಹೋಗ್ಬಿಟ್ಟವ್ರು ಅದನ್ನು ಓಪನ್ ಮಾಡಿ ನೋಡಿದ್ರೆ ಬರೀ ನೋಟ್ಗಳೇ ಯಾಕಂದರೆ ಅವ್ರಿಗೆಲ್ಲ ಒಂಥರ ಪ್ರಾಬ್ಲಮ್ಸ್ ಹಣ ಇರೋರಿಗೆ ಒಂಥರ ಪ್ರಾಬ್ಲಮ್ಮು ಹಣ ಇಲ್ದಿರೋರಿಗೊಂಥರ ಪ್ರಾಬ್ಲಮ್ ಹೌದು ಹಣ ಇರೋರಿಗೆ ನಿದ್ದೆನೇ ಬರೋಲ್ಲ ಯಾಕಂದರೆ ಹಣ ನ್ಯಾನಕ್ಕೆ ಕಿತ್ಕೊಂಡು ಹಾಕ್ತಾರೆ ರೈಡ್ ಆಗುತ್ತಾ ಆ ಥರ ಈ ಥರ ಅಂತ ಭಯ ಹಣ ಇಲ್ದಿರೋರಿಗೆ ನಾ ಯಾವ ಥರ ದುಡಿಬೇಕು ಅನ್ನೋದು ಅಂತ ಎಲ್ಲ ಭಯನೇ ಅದರ ಅದೆಲ್ಲ ಫೇಸ್ ಮಾಡಬೇಕು खरीदा लौदो थैंक यू थैंक यू सर